ಇದೀಗ ನಮ್ ಜೊತೆ ಹನಿಗವನಗಳ ರಾಜ ಅಂತಲೇ ಖ್ಯಾತಿ ಪಡೆದಿರುವಂತಹ ಡುಂಡಿರಾಜ್ ಸರ್ ನಮ್ ಜೊತೆ ಇದ್ದಾರೆ. ಅವರನ್ನ ಮಾತಾಡಿಸ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ಆ, ನಮಸ್ತೆ, ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್. ಸರ್, ನಿಮಗೆ ಹರಟೆ ಈ ಡಿಬೇಟ್ ಕಾರ್ಯಕ್ರಮಗಳು ಯಾವುದು ಹೊಸದಲ್ಲ, ಬಹಳಷ್ಟು ವರ್ಷಗಳಿಂದ ಈ ಕ್ಷೇತ್ರದಲ್ಲಿದ್ದೀರಾ. ಈಗ ಸಿರಿ ಕನ್ನಡದ ಜೊತೆ ಅಸೋಸಿಯೇಟ್ ಆಗಿ ಹಾಸ್ಯ ದರ್ಬಾರ್ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದೀರಾ. ಇದು ಹೇಗಿದೆ ಸರ್ ಎಕ್ಸ್ಪೀರಿಯನ್ಸ್, ಹೇಗೆ ಬರ್ತಿದೆ ಹಾಸ್ಯ ದರ್ಬಾರ್?
ತುಂಬ ಸಂತೋಷ ಆಗ್ತಾ ಇದೆ. ಈ ಹಿಂದೆ ಕೂಡ ನಾನು ಈ ಥರ ಹಾಸ್ಯ ಕಾರ್ಯಕ್ರಮಗಳಲ್ಲಿ, ಹರಟೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದಿದೆ. ಆವಾಗ ಆಗ ಮತ್ತು ಈಗ ಕೆಲವು ವಿಶೇಷ ಸಂದರ್ಭಗಳಲ್ಲಷ್ಟೇ, ಯಾವುದೋ ಹಬ್ಬದ ಸಂದರ್ಭದಲ್ಲಿ, ಎಲ್ಲೋ ತಿಂಗಳಿಗೆ ಒಂದು ಸಲ ಎರಡು ಸಲ ಆ ಥರ ಇರ್ತಾಯಿತ್ತು. ಈ ಹಾಸ್ಯ ದರ್ಬಾರಿನ ವಿಶೇಷತೆ ಅಂತಂದರೆ ಇದು ಸತತವಾಗಿ ನಿರಂತರವಾಗಿ ಪ್ರತಿ ವಾರ ಒಂದು ಎರಡು ಶೂಟಿಂಗು ಇರೋದು. ಇದೊಂಥರ ಹೊಸ ಅನುಭವ ಅನಿಸುತ್ತೆ. ಮತ್ತು ಸಮಯ ಅವಕಾಶ ಬೇರೆ ಎಲ್ಲ ಸುಮಾರು ಒಂದು ಗಂಟೆ ಒಂದು ಗಂಟೆಲೆಲ್ಲ ರೆಕಾರ್ಡಿಂಗ್ ಮುಗ್ದೋಗೋದು. ಇದೇನು ಒಂದು ಸಲ ಕೂತ್ರೆ ಎರಡು ಎರಡೂವರೆ ಗಂಟೆ ಒಬ್ಬರನ್ನು ಮೀರಿಸಿ ಇನ್ನೊಬ್ಬರು ಮಾತಿನ ಸುರಿಮಳೆಯನ್ನೇ ಆ, ಸುರಿಸ್ತಾ ಇರ್ತಾರೆ. ಆಗ ನಮಗೆ ಎಲ್ಲ ಆಯಾಸ ಮರ್ತು ಹೋಗ್ಬಿಡುತ್ತೆ, ಅಷ್ಟು ಖುಷಿಯಾಗುತ್ತೆ, ಅಷ್ಟು ಜೋಶ್ ಬರುತ್ತೆ. ಹಾಗೆ ಪ್ರೇಕ್ಷಕರಿಂದನೂ ಅದಕ್ಕೆ ಬಹಳ ಒಳ್ಳೆಯ ಪ್ರತಿಕ್ರಿಯೆ ಇದೆ ಅಂತ ನಾನು ಕೇಳಿದೆ. ಹಾಗಾಗಿ ಇದೊಂಥರ ಬಹಳ ವಿನೂತನ ಅನುಭವ. ನಾನು ಇಷ್ಟು ವರ್ಷಗಳ ಒಂದು ಈ ಪ್ರಯಾಣದಲ್ಲಿ ಅತ್ಯಂತ ಹೆಚ್ಚು ಖುಷಿ ಕೊಡ್ತಾ ಇರುವ ಒಂದು ಕಾರ್ಯಕ್ರಮ ಇದು ಹಾಸ್ಯ ದರ್ಬಾರ್.